Hi hello guys, welcome back to our YouTube channel. ನಾನು ನಿಮ್ಮ ಚೈತ್ರ. ಇವತ್ತಿನ ಲಾಗ್ಗೆ ಎಲ್ರಿಗೂ ಸ್ವಾಗತ. ಇವತ್ತು ನಾನು ಶುಕ್ರವಾರ ಬೆಳಗಿನ ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ರ್ಯಾಂಡಮ್ ಆಗಿ ಏನೆಲ್ಲ ಆಗುತ್ತೆ ಇವತ್ತು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಕ್ಕೋಸ್ಕರ. ಈಗ ನಾನು ಬೆಳಗಿನ ತಿಂಡಿ ಪ್ರಿಪೇರ್ ಮಾಡೋದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಇವತ್ತು ನಾನು ಪೊಂಗಲ್ ಮಾಡ್ತಾ ಇದ್ದೀನಿ, ಸ್ವೀಟ್ ಪೊಂಗಲ್ ಹಾಗೆ ಖಾರ ಪೊಂಗಲ್. ಇಲ್ಲಿ ಒಂದು ಪಾವನಷ್ಟು ನಾನು ಹೆಸರು ಬೇಳೆ ತಗೊಂಡಿದ್ದೀನಿ. ಅದನ್ನು ಮೊದಲಿಗೆ ಕೆಂಪಗಾಗೋ ರೀತಿ ಹುರ್ಕೊತಾ ಇದ್ದೀನಿ. ಪೊಂಗಲ್ ತುಂಬಾ ಸುಲಭ ಮಾಡುವಂಥದ್ದು, ತುಂಬ ಟೈಮ್ ಏನು ಬೇಕಾಗೋದಿಲ್ಲ. ಹಾಗೆ ನಾನು ಯಾವಾಗಲೂ ಖಾರ ಪೊಂಗಲ್ ಒಂದನ್ನೇ ಮಾಡ್ತಾ ಇದ್ದಿದ್ದು. ರೀಸೆಂಟಾಗಿ ನಮ್ಮ ತಾಯಿ ಮನೆಗೆ ಹೋದಾಗ ನನ್ನ ತಂಗಿಯಲ್ಲಿ ಸ್ವೀಟ್ ಪೊಂಗಲ್ ಖಾರ ಪೊಂಗಲ್ ಎರಡನ್ನೂ ಕೂಡ ಮಾಡಿದ್ದು. ಆವತ್ತಿಂದ ನನ್ನ ಮಗ ಯಾವಾಗಲೂ ಪೊಂಗಲ್ ಮಾಡಿದ್ರೆ ಈಗ ಅವನು ಕೂಡ ಎರಡನ್ನೂ ಕೇಳ್ತಾನೆ. ಅದಕ್ಕೋಸ್ಕರ ಈಗ ನಾನು ಕೂಡ ಎರಡನ್ನೂ ಮಾಡೋದನ್ನ ರೂಢಿ ಮಾಡ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಒಂದೂವರೆ ಪಾವಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಅದಕ್ಕೆ ಹುರಿದಿರೋಂಥ ಬೇಳೆನೂ ಹಾಕಿ ಎರಡನ್ನೂ ಸೇರಿ ಒಂದು ಸಾರಿ ವಾಶ್ ಮಾಡ್ಕೊತೀನಿ. ಇಲ್ಲಿ ಅಳತೆಗೆ ತಕ್ಕಷ್ಟು ನೀರು ಕೂಡ ತೊಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಜಾಸ್ತಿನೇ ನೀರು ತೊಗೊಬೇಕು, ಏಕೆ ಅಂದರೆ ಪೊಂಗಲ್ ಸ್ವಲ್ಪ ನೀರು ನೀರು ಹಾಗಿದ್ರೆ ಚೆಂದ ಅಲ್ವಾ, ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿ ನೀರಾದರೂ ಏನು ಪ್ರಾಬ್ಲಮ್ ಆಗೋದಿಲ್ಲ. ಒಂದು ಮೂರು ವಿಸಲ್ ಹಾಕಿಸ್ಕೊಂಡ್ರೆ ಸಾಕಾಗತ್ತೆ. ಈ ಬಿಸಿಲುಗಾಲದಲ್ಲಿ ತುಂಬಾ ಹಬೆ, ಬಿಸಿಲು ಹಬೆ ಇರೋದ್ರಿಂದ ಹೆಸರುಬೇಳೆ ಐಟಮ್ಸ್ನ ಯಾವಾಗಲಾದ್ರು ವಾರದಲ್ಲಿ ಒಂದು ಎರಡು ಸಲ ಮಾಡ್ಕೊತ ತಿಂತಾಯಿದ್ರೆ ಸ್ವಲ್ಪ ಬಾಡಿಗೂ ಕೂಡ ತಂಪಾಗುತ್ತೆ, ಇಲ್ಲಾಂದರೆ ತುಂಬಾ ಹೀಟ್ ಆಗುತ್ತೆ. ಅದಕ್ಕೋಸ್ಕರ ನಾನಿವತ್ತು ಪೊಂಗಲ್ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಸೊ ಇವಾಗ ವಿಸಲೆಲ್ಲ ಕೂಲಾಗಿದೆ. ನಾನು ಸ್ವಲ್ಪ ಅನ್ನ ಮತ್ತು ಬೇಳೆ ಬೇಯಿಸ್ಕೊಂಡಿರೋ ಅಂಥದ್ದನ್ನ ಎತ್ತಿಟ್ಕೊಂಡಿದ್ದೀನಿ, ಅದು ಸ್ವೀಟ್ ಪೊಂಗಲ್ಗೆ ಅಂತ. ಈ ಕಡೆ ಖಾರ ಪೊಂಗಲ್ಗೂ ಕೂಡ ಇವಾಗ ರೆಡಿ ಮಾಡ್ಕೋತಾ ಇದ್ದೀನಿ. ಸ್ವೀಟ್ ಪೊಂಗಲ್ಗೆ ಬೆಲ್ಲನ ಕುಟ್ಟಿಟ್ಕೊಂಡಿದ್ದೀನಿ ಆಲ್ರೆಡಿ. ಆ ಬೆಲ್ಲನ ಆ್ಯಡ್ ಮಾಡಿ ಬೆಲ್ಲ ಸ್ವಲ್ಪ ಕರಗಲಿ ಅಂತ ಹೇಳಿ ಅದನ್ನು ಬಿಡ್ತೀನಿ. ಇವಾಗ ಬೆಳಗ್ಗೆ ತುಂಬಾ ಗಡಿಬಿಡಿ ಇರುತ್ತೆ. ಆಲ್ಮೋಸ್ಟ್ ರಾತ್ರಿಯೇ ಸ್ವಲ್ಪ ನಾವು ಏನು ಮಾಡಬೇಕು ಅನ್ನೋದನ್ನ ಮೈಂಡಲ್ಲಿ ಸೆಟ್ ಮಾಡ್ಕೊಂಬಿಟ್ರೆ ಬೆಳಗ್ಗೆ ಆರಾಮಾಗಿ ಎದ್ದು ಮಾಡ್ಕೊಬೋದು. ನಾವು ಬೆಳಗ್ಗೆ ಎದ್ದು ಯೋಚನೆ ಮಾಡೋಕ್ಕಿಡಿದ್ರೆ ಆ ಯೋಚನೆಗೇ ತುಂಬ ಟೈಮ್ ಹೊಟ್ಟೋಗುತ್ತೆ ಅಂತಲೇ ಹೇಳ್ಬೋದು. ಏನು ಮಾಡೋದು ಏನು ಬಿಡೋದು ಅನ್ನೋ ರೀತಿ ಆಗೋಗುತ್ತೆ. ಸುಮಾರು ಬಾರಿ ನನಗೂ ಕೂಡ ಆ ರೀತಿ ಆಗಿದೆ. ಬಟ್ ಕೆಲವೊಂದು ಸಾರಿ ಯೋಚನೆ ಮಾಡಿ ಮಲ್ಕೊತೀನಿ, ಅಥವಾ ನನ್ನ ಮಗನಂತೂ ಕೇಳೇ ಕೇಳ್ತೀನಿ, ಏನು ಮಾಡಬೇಕು ಏನು ಬಿಡಬೇಕು ಅಂತ. ಅವನ್ನ ಕೇಳಿ ಅವ್ನಿಗೆ ಬೇಕಾದನ್ನ ಮಾಡುವಾಗ ಓಕೆ ಅವ್ನು ಹೇಳಿದಾನಲ್ಲ ಇದನ್ನು ಮಾಡೋಣ ಅಂತ ಕೂಡ ಆಗುತ್ತೆ. ಇಲ್ಲಾಂದರೆ ನಾನೇ ಏನಾದರೂ ಮಾಡೋದಾದರೆ ಅದನ್ನು ಸೆಟ್ ಮೈಂಡ್ ಸೆಟ್ ಮಾಡ್ಕೊಂಡು ಮಲ್ಕೊಂತು ಅಂದರೆ ಬೆಳಗ್ಗೆ ಎದ್ರೆ ಆರಾಮು. ಇಲ್ಲಾಂದರೆ ನಿಜವಾಗ್ಲೂ ಸಖತ್ತು ಗಡಿಬಿಡಿ ಆಗುತ್ತೆ ಅಂತಲೇ ಹೇಳ್ಬೋದು. ಇವಾಗ ನಾನು ಸ್ವೀಟ್ ಪೊಂಗಲ್ಗೆ ಇಲ್ಲಿ ಬೆಲ್ಲ ಆ್ಯಡ್ ಮಾಡ್ಕೋತಾ ಇದ್ದೀನಿ.
ನೀವು ಎಷ್ಟು ಸ್ವೀಟ್ ಪೊಂಗಲ್ ಮಾಡ್ತಾ ಇದ್ದೀರಾ ಅದರ ಮೇಲೆ ಬೆಲ್ಲನ ಅಳತೆ ಮಾಡಿ ಹಾಕ್ಕೊಳ್ಳಿ. ನಾನು ಇದಕ್ಕೆ ಒಂದು ಚಿಕ್ಕ ಅಚ್ಚು ಬರುತ್ತಲ್ವ, ಅದ್ರದ್ದು ಎರಡು ಅಚ್ಚು ಬೆಲ್ಲನ ಕುಟ್ಟಿ ಹಾಕ್ಕೊಂಡ ಹಾಕ್ಕೊಂಡಿದ್ದೀನಿ. ಇದು ಕ್ಲೀನಾಗಿ ಬೆಲ್ಲ ಮತ್ತು ಅಕ್ಕಿ ಮಿಕ್ಸ್ ಆಗಬೇಕು, ಬೆಲ್ಲ ಕ್ಲೀನಾಗಿ ಮೆಲ್ಟ್ ಆಗಬೇಕು. ಅಲ್ಲಿ ತನಕ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅವಾಗವಾಗ ಕೈ ಕೂಡ ಆಡಿಸ್ತಾ ಇರಿ, ಇಲ್ಲಾಂದರೆ ತಳ ಹಿಡಿದ್ಬಿಡುತ್ತೆ ಬೆಲ್ಲ ಹಾಕಿರೋದ್ರಿಂದ. ಇವಾಗ ಈ ಕಡೆ ಖಾರ ಪೊಂಗಲ್ಗೆ ಒಂದು ನಾಲ್ಕು ಸ್ಪೂನಷ್ಟು ಆಯಿಲ್ ಹಾಕ್ಕೊತಾ ಇದ್ದೀನಿ. ಅದಕ್ಕೆ ಕರಿಬೇವಿನ ಸೊಪ್ಪು, ಒಂದು ಹತ್ತು ಹಸಿಮೆಣಸಿನ್ಕಾಯಿನ ಮಧ್ಯದಲ್ಲಿ ಸೀಳಿರುವಂಥದ್ದು, ಹಾಗೆ ಒಂದು ಇಂಚು ಶುಂಠಿನ ತುರಿದಿರೋ ಅಂಥದ್ದು, ಇಷ್ಟನ್ನು ಸೇರಿ ಒಗ್ಗರಣೆಗೆ ಹಾಕ್ಕೊತಾ ಇದ್ದೀನಿ. ಹಾಗೆ ಒಂದು ಐದರಿಂದ ಆರು ಮೆಣಸಿನ್ಕಾಳು ಮೆಣಸಿನ್ಕಾಳು ಒಂದು ಚಿಟಿಕೆ ಅರಿಶಿನ, ಎರಡು ಸ್ಪೂನು ಜೀರಿಗೆ ಪೌಡರ್, ಒಂದು ಸ್ಪೂನು ಕಾಳು ಮೆಣಸಿನ ಪುಡಿ ಪೌಡರ್ ಹಾಕ್ಕೊತಾ ಇದ್ದೀನಿ, ಬ್ಲ್ಯಾಕ್ ಪೆಪ್ಪರ್ ಪೌಡರ್. ಹಾಗೆ ಚಿಕ್ಕ ಚಿಕ್ಕದಾಗಿ ಹಚ್ಚಿಟ್ಕೊಂಡಿದ್ದಂಥ ತೆಂಗಿನಕಾಯಿನ ಹಾಕ್ಕೊತಾ ಇದ್ದೀನಿ. ಮಧ್ಯೆ ಮಧ್ಯೆ ಅದು ಬಾಯಿಗೆ ಸಿಗುವಾಗ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ. ಇವಾಗ ನಾನು ಬೇಯಿಸಿಟ್ಕೊಂಡಿದ್ದಂಥ ಅಕ್ಕಿ ಮತ್ತು ಬೇಳೆ ಮಿಕ್ಸ್ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದು ನಿಮಗೆ ಸ್ವಲ್ಪ ಗಟ್ಟಿ ಅನ್ನಿಸ್ತು ಅಂದರೆ ಸ್ವಲ್ಪ ನೀರು ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ನಮ್ಮ ಖಾರ ಪೊಂಗಲ್ ರೆಡಿ ಆಗುತ್ತೆ. ಹಾಗೆ ಇಲ್ಲಿ ಸ್ವೀಟ್ ಪೊಂಗಲ್ಗೂ ಕೂಡ ಫೈನಲ್ ಟಚಪ್ ಇದೆ. ಅದಕ್ಕೂ ಕೂಡ ಒಂದು ಒಂದು ಸ್ಪೂನಷ್ಟು ತುಪ್ಪ ಹಾಕಿ ದ್ರಾಕ್ಷಿ ಹಾಗೂ ಗೋಡಂಬಿ ಒಗ್ಗರಣೆ ಕೂಡ ಮಾಡ್ಕೊತಾ ಇದ್ದೀನಿ. ದ್ರಾಕ್ಷಿ ಹಾಗೂ ಗೋಡಂಬಿ ಎರಡೂ ಕೆಂಪಗಾಗೋ ಥರ ಹುರ್ಕೊಂಡು ಅದನ್ನು ಬ ಇದಕ್ಕೆ ಸ್ವೀಟ್ ಪೊಂಗಲ್ಗೆ ಮಿಕ್ಸ್ ಮಾಡ್ತಾ ಇದ್ದೀನಿ ಇವಾಗ. ಅದಾದ ನಂತರ ಸ್ವಲ್ಪ ತೆಂಗಿನ ತುರಿ ಕೂಡ ಹಾಕ್ಕೊತಾ ಇದ್ದೀನಿ. ಒಣ ಕೊಬ್ಬರಿ ಇದ್ದರೆ ಅದನ್ನು ಕೂಡ ಹಾಕ್ಕೊಬೋದು, ಚೆನ್ನಾಗಿರುತ್ತೆ. ನಾನಿಲ್ಲಿ ಹಸಿ ತೆಂಗಿನಕಾಯಿ ತುರಿನೇ ಆ್ಯಡ್ ಮಾಡ್ತಾ ಇದ್ದೀನಿ, ಇದು ಕೂಡ ತುಂಬ ಚೆನ್ನಾಗಿರುತ್ತೆ. ಈಗ ನಮ್ಮ ಬ್ರೇಕ್ಫಾಸ್ಟ್ ಸಿಹಿ ಪೊಂಗಲ್ ಹಾಗೂ ಖಾರ ಪೊಂಗಲ್ ಎರಡು ಕೂಡ ರೆಡಿಯಾಗಿದೆ. ಹಾಗೆ ನಾನು ನಮ್ಮ ಹಸ್ಬೆಂಡ್ಗೆ ಲಂಚ್ ಬಾಕ್ಸ್ ಕೂಡ ನಾನು ರೆಡಿ ಮಾಡ್ತಾ ಇದ್ದೀನಿ. ನನ್ನ ಮಗನಿಗೆ ಇವತ್ತು ಸ್ಕೂಲ್ ರಜೆ ಇದ್ದಿದ್ದರಿಂದ ಹಾಗೂ ಎಕ್ಸಾಮ್ ನಡೀತಿರೋದ್ರಿಂದ ಅವನಿಗೇನು ಲಂಚ್ ಬಾಕ್ಸ್ ಅವಶ್ಯಕತೆ ಇಲ್ಲ, ಈಗ ಇವರೊಬ್ಬರಿಗೆ ಲಂಚ್ ಬಾಕ್ಸು. ಹಾಗೆ ನಾನು ಯಾವುದೇ ಈ ರೀತಿ ರೆಸಿಪಿ ಮಾಡಿದಾಗ ನಾನು ಮಾಡೋವಂಥ ಮಿಸ್ಟೇಕ್ ಏನಪ್ಪ ಅಂದರೆ, ಆ ರೆಸಿಪಿದು ಫೈನಲ್ ಡೆಕೋರೇಷನ್ ಅಥವಾ ಪ್ರೆಸೆಂಟೇಷನ್ ಏನಂತಾರೆ ಅದನ್ನು ನಾನು ಮಾಡೋದೇ ಇಲ್ಲ. ಯಾವಾಗಲೂ ಅದೊಂದು ನನಗೆ ಬೇಜಾರು, ಯಾವಾಗಲೂ ಇದೇ ಕೆಲಸ ಮಾಡ್ತೀನಿ ನಾನು. ಆಮೇಲೆ ಮಾಡ್ಕೊಳ್ಳೋಣ, ಈಗ ಡಬ್ಬಿಗೆಲ್ಲ ರೆಡಿ ಮಾಡಬೇಕು, ಟಿಫನ್ ಕೊಡಬೇಕು ಅಂತ ಅಂದ್ಕೊಂಡು ನಾನು ಅದೊಂದು ಮಾಡ್ಕೊಳ್ಳೋದೇ ಇಲ್ಲ ಯಾವಾಗ್ಲೂ. ಸೊ ಇವತ್ತು ಕೂಡ ನಂದು ಅದೇ ಕೆಲಸ ಆಯಿತು ಅಂತಲೇ ಹೇಳ್ಬೋದು. ಟೇಸ್ಟ್ ತುಂಬಾ ಚೆನ್ನಾಗಿತ್ತು, ಹಾಗೆ ಬೇಗ ಕೂಡ ಆಗತ್ತೆ, ತುಂಬ ಟೈಮ್ ಕೂಡ ಹಿಡಿಯೋದಿಲ್ಲ. ಎರಡೆರಡು ಐಟಮ್ ಮಾಡಬೇಕಲ್ಲಪ್ಪ, ಟೈಮ್ ಆಗೋಗುತ್ತೆ ಅಂತ ಅಂತ ಯಾವುದೇ ರೀತಿ ಚಿಂತೆ ಇಲ್ಲ, ಆರಾಮಾಗಿ ಮಾಡ್ಬೋದು. ಈಗ ನಾನು ಡಬ್ಬಿಗೆಲ್ಲ ರೆಡಿ ಮಾಡಿದ್ದೀನಿ.
ಅವ್ರನ್ನೆಲ್ಲ ಕಳಿಸಿದ ನಂತರನೇ ನಾನು ಅಡುಗೆ ಮನೆಯೆಲ್ಲ ಕ್ಲೀನಿಂಗ್ ಮಾಡ್ಕೊಳ್ಳೋ ಅಂಥದ್ದು ನೋಡ್ಬೋದು. ಚಾಪರು ಅಥವಾ ಸಿಂಕಲ್ ಪಾತ್ರೆಗಳೆಲ್ಲ ಹಾಗೇ ಇರುತ್ತೆ. ಅವರೆಲ್ಲ ಹೋದ ನಂತರ ನಾನು ಅದನ್ನೆಲ್ಲ ಕ್ಲೀನಿಂಗ್ ಮಾಡ್ಕೊಳ್ಳೋದು. ಸೊ ಇವಾಗ ಸ್ನ್ಯಾಕ್ಸಿಗೆ ಸ್ವೀಟ್ ಪೊಂಗಲ್, ಖಾರ ಪೊಂಗಲೇ ಹಾಕಿದ್ದೀನಿ. ಹಾಗೆ ಸ್ವಲ್ಪ ಸೈಡ್ಸ್ಗೆ ಅಂತ ಹೇಳಿ ಪುಟಾಣಿ ಕೋಡ್ಬಳೆ ಕೂಡ ಇತ್ತು, ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಅಥವಾ ಫ್ರೂಟ್ಸ್ ಇದ್ದರೆ ಫ್ರೂಟ್ಸ್ ಕೂಡ ಹಾಕ್ಕೊಡ್ತೀವಿ. ಇವತ್ತು ಬನಾನಾ ಇತ್ತು, ಬನಾನಾ ಕೂಡ ಹಾಕಿ ಅವ್ರಿಗೆ ಡಬ್ಬಿ ಕೂಡ ಪ್ರಿಪೇರ್ ಮಾಡಿದ್ದೀನಿ. ಸೊ ಮಾರ್ನಿಂಗ್ ಮಾರ್ನಿಂಗ್ ತುಂಬಾ ಗಡಿಬಿಡಿ ಗಡಿಬಿಡಿ ಇರುತ್ತೆ ಅಂತಲೇ ಹೇಳ್ಬೋದು. ಎಲ್ಲ ಹೌಸ್ ವೈಫ್ಗೂ ಅಷ್ಟೇ ಸಖತ್ ಗಡಿಬಿಡಿ ಇರುತ್ತೆ. ಒಂದು eight thirty nine o'clock ಮಕ್ಕಳು ಹಸ್ಬೆಂಡೆಲ್ಲ ಹೋಗೋ ತನಕನೂ ಸಖತ್ ಗಡಿಬಿಡಿ ಇರುತ್ತೆ. ಎದ್ದಿದ್ದು ಎದ್ದಾಗಿಂದ ಅವ್ರನ್ನೆಲ್ಲ ಕಳ್ಸೋ ತನಕನೂ ಒಂದು ನಿಮಿಷ ಕೂತು ಇರೋದಿಲ್ಲ. ಒಂದೊಂದು ಟೈಮು ಅಕಸ್ಮಾತ್ ಒಂದು ಸ್ವಲ್ಪ ಲೇಟಾಗಿ ಎದ್ದೇಳ್ತು ಅಂದರೆ ನೀರು ಕೂಡ ಕುಡ್ದಿರೋದಿಲ್ಲ, ಆ ರೀತಿ ಆಗೋಗುತ್ತೆ. ಸೊ ನಾನು ಇದನ್ನೆಲ್ಲ ಮಾಡಿ ಕಸ ಗುಡಿಸೋದು, ಮನೆ ಒರೆಸೋದು ಇದೆಲ್ಲ ಆದ ನಂತರ ನಾನಿವಾಗ ಸ್ನಾನ ಮಾಡಿ ಫ್ರೆಶ್ ಆಗಿ ನಾನು ಮಾಮೂಲಿ ನನ್ನ ಸ್ಕಿನ್ ಕೇರ್ ಏನಿದೆ ಬೆಳಗಿನ ಹೊತ್ತು ಅದನ್ನು ಮಾಡ್ಕೊತಾ ಇದ್ದೀನಿ. ಏನಿಲ್ಲ, ಸಿಂಪಲ್ಲು ಒಂದು ಮೋಶಿ ಮಾಯಿಶ್ಚರೈಸರ್ ಹಾಕಿ ಹಣೆಗೊಂದು ಬೊಟ್ಟಿಟ್ಟು ಲಿಪ್ಸ್ ಲಿಪ್ ಕೇರ್ ಹಾಕಿದ್ರೆ ಅಷ್ಟೇ ನಂದು ಸಿಂಪಲ್. ಇನ್ನೇನು ಓವರಾಗಿ ಮನೇಲೇ ಇರೋದ್ರಿಂದ ಯಾವುದೇ ರೀತಿ ಮೇಕಪ್ ಗೀಕಪ್ ಏನೂ ಇರೋದಿಲ್ಲ. ಹಾಗೆ ಚಿದು ಕೂಡ ಓದ್ಕೋತಾ ಇದ್ದಾನೆ. ಅವನಿಗೆ ಇವತ್ತು ಸ್ಟಡೀಸ್ ಹಾಲಿಡೇ ಇದೆ. ಅವನು ಟಿಫನ್ ಎಲ್ಲ ಮಾಡಿ ಇವಾಗ ಓದ್ಕೋತಾ ಕೂತಿದ್ದಾನೆ. ಸೊ ಇವತ್ತು ಫ್ರೈಡೇ ಆಗಿರೋದ್ರಿಂದ ದೇವ್ರ ಮನೆ ಪೂಜೆ ಕೂಡ ಇತ್ತು. ಸೊ ಅದನ್ನು ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಅದನ್ನು ಕೂಡ ನಾನು ಕ್ಲಿಪ್ಪಿಂಗ್ಸ್ ತಗೊಂಡ ತಗೊಂಡಿದ್ದೀನಿ. ಇಲ್ಲಿ ಮೊದಲಿಗೆ ಮದ್ ಮನೆ ಮುಂದ್ಗಡೆ ಬಾಗಿಲಿಗೆ ಸ್ವಸ್ತಿಕ್ ಬರಿತಾ ಇದ್ದೀನಿ. ಒಳ್ಳೆಯದು ಅಂತ ಅಷ್ಟೇ, ಇನ್ನೇನಿಲ್ಲ. ಹಾಗೆ ಹೊಸ್ಲಿಗೂ ಕೂಡ ಅರಿಶಿನ ಕುಂಕುಮ ಎಲ್ಲ ಹಚ್ಚೋದಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಹೊಸ್ಲಿಗೆ ಈ ರೀತಿ ಅರಿಶಿನ ಕುಂಕುಮ ಹಾಕಿ ರಂಗೋಲಿ ಬಿಡೋದ್ರಿಂದ ಯಾವುದೇ ದುಷ್ಟಶಕ್ತಿ ಕೂಡ ನಮ್ಮ ಮನೆಗೆ ಕಾಲಿಡೋದಿಲ್ಲ ಅಂತ ಹೇಳ್ತಾರೆ. ಹಾಗೆ ಈ ರೀತಿ ಮಾಡೋದ್ರಿಂದ ಮಹಾಲಕ್ಷ್ಮಿ ನೆಲೆಸಿರ್ತಾರೆ ಅಂತ ಕೂಡ ಹೇಳ್ತಾರೆ. ಅದರಲ್ಲೂ ಈ ರೀತಿ ಶುಕ್ರವಾರ ಮಂಗಳವಾರ ಹೊಸ್ಲನ್ನ ಖಾಲಿ ಬಿಡಬಾರ್ದು. ಹೊಸ್ಲು ಖಾಲಿ ಇದೆ ಅಂದರೆ ಅದು ಏನಂತಾರೆ, ಈ ರೀ ಸೂತ್ಕದ ಮನೆ ಇರುತ್ತಲ್ವ, ಅಲ್ಲಿ ಮಾತ್ರನೇ ಹೊಸ್ಲಿಗೆ ರಂಗೋಲಿ ಬಿಡ್ದಿರ ಅರಿಶಿನ ಕುಂಕುಮ ಹಚ್ದಿರ ಇರುವಂಥದ್ದು. ಮನೆಯಲ್ಲಿ ಪೂಜೆ ನಡೀತಿರುವಾಗ ಅಥವಾ ಮನೆಯಲ್ಲಿ ಯಾವುದೇ ರೀತಿ ಸೂತ್ಕ ಏನೂ ಇಲ್ಲ ಅಂದಾಗ ಈ ರೀತಿ ಖಾಲಿ ಬಿಡಬಾರ್ದು, ಅರಿಶಿನ ಕುಂಕುಮ ಹಚ್ಚಿ ರಂಗೋಲಿ ಬಿಡಬೇಕು.
ಹೊಸ್ಲಿಗೆಲ್ಲ ಪೂಜೆ ಎಲ್ಲ ಮಾಡಿದ ನಂತರ ಇವಾಗ ಇಲ್ಲಿ ದೀಪ ಕೂಡ ಹಚ್ತಾ ಇದ್ದೀನಿ ನಾನು. ಇವತ್ತು ಶುಕ್ರವಾರ ಆಗಿರೋದ್ರಿಂದ ರಾಹುಕಾಲಕ್ಕಿಂತ ಮೊದಲೇ ದೀಪ ಹಚ್ಚಬೇಕು ಅಂತ ಹೇಳಿ ದೀಪ ಹಚ್ತಾ ಇದ್ದೆ. ದೇವಸ್ಥಾನಗಳಲ್ಲಿ ಶುಕ್ರವಾರ ಹೆಣ್ಣು ದೇವರಿಗೆ ರಾಹುಕಾಲದಲ್ಲಿ ನಿಂಬೆಹಣ್ಣು ದೀಪ ಹಚ್ತಾರೆ. ನಾನು ಮನೇಲಿ ಇವಾಗ ಪೂಜೆ ಕೂಡ ಸ್ಟಾರ್ಟ್ ಮಾಡಿದ್ದೀನಿ, ಮಾಡ್ತಾಯಿದ್ದೀನಿ. ಈ ರೀತಿ ಬೆಳಗಿನ ಹೊತ್ತು ಪೂಜೆ ಮಾಡೋದು ಅಥವಾ ನಮಗೆ ಗೊತ್ತಿರುವಂಥ ಶ್ಲೋಕ, ಬೀಜಾಕ್ಷರಿ ಮಂತ್ರಗಳು, ಈ ರೀತಿ ಮಹಾಭಾರತ ಪುಸ್ತಕ ಅಥವಾ ದೇವರದ್ದು ಯಾವ್ದಾದ್ರು ಶ್ಲೋಕದ ಪುಸ್ತಕಗಳು ಈ ಥರ ಎಲ್ಲ ಓದೋದ್ರಿಂದ ಏನೋ ಒಂಥರ ಮನಸ್ಸಿಗೆ ನೆಮ್ಮದಿ ಅನಿಸುತ್ತೆ, ಪಾಸಿಟಿವ್ ವೈಬ್ ಸಿಗುತ್ತೆ. ಅದರಲ್ಲೂ ನನಗೆ ಶುಕ್ರವಾರ, ಮಂಗಳವಾರ ಅಥವಾ ನಮ್ಮ ಮನೆ ದೇವ್ರ ವಾರ ಈ ರೀತಿ ಎಲ್ಲ ನನಗೆ ಪೂಜೆ ಮಾಡುವಾಗ ಅದೊಂಥರ ಹಬ್ಬದ ಫೀಲಿಂಗ್ ಥರನೇ ಅನಿಸ್ಬಿಡುತ್ತೆ. ಎದ್ದು ಸ್ನಾನ ಮಾಡಿ ಈ ಥರ ಪೂಜೆ, ಹೂವೆಲ್ಲ ಹಾಕಿ ಪೂಜೆ ಮಾಡೋದು ಅಂದರೆ ಒಂಥರ ಖುಷಿ. ಸೊ ಅದೇ ರೀತಿಯಲ್ಲಿ ನಾನು ಕೂಡ ಇವಾಗ ಮಾಮೂಲಿ ನಿಮಗೆಲ್ಲ ಗೊತ್ತೇ ಇರುತ್ತೆ, ನನ್ನ ಹಳೇ ವೀಡಿಯೋಸ್ನೆಲ್ಲ ನೋಡ್ಕೊಂಡು ಬಂದಿರೋರಿಗೆಲ್ಲ ಗೊತ್ತಿರುತ್ತೆ, ನಾನು ಮಹಾಭಾರತ ಪುಸ್ತಕನ ಓದೋದನ್ನ ರೂಢಿ ಮಾಡ್ಕೊಂಡಿದ್ದೀನಿ ಫ್ರಮ್ ಜನವರಿಯಿಂದ ಅಂತ. ಅದನ್ನು ಓದ್ತಾ ಇರುವಾಗ ಅನಿಸುತ್ತೆ, ನಾವು ಏನಾದರೂ ಒಂದು ಈಗ ಅವ್ರು ಕಂಡ್ರಾಗಲ್ಲ, ಇವ್ರು ಕಂಡ್ರಾಗೋದಿಲ್ಲ, ಅಥವಾ ಇನ್ನೇನೋ ಅಸೂಯೆ ಪಡೋದು ಒಬ್ರನ್ನ ನೋಡಿ, ಅದೆಲ್ಲ ಏಂತಕ್ಕೆ ಅಂತ ಅನಿಸ್ಬಿಡುತ್ತೆ. ಆ ಪುಸ್ತಕ ಓದುವಾಗ ಒಂಥರ ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ. ನಾವು ದೇವ್ರನಲ್ಲಿ ಶರಣಾಗ್ಬಿಟ್ರೆ ಸಾಕು, ಬೇರೆದೆಲ್ಲ ಏನಕ್ಕೆ ನಾವು ಅವ್ರನ್ನ ನೋಡಿ ಇವ್ರನ್ನ ನೋಡಿ ಹೊಟ್ಟೆ ಕಿಚ್ಚು ಪಡೋದಿರ್ಬೋದು, ಅಸೂಯೆ ಪಡೋದಿರ್ಬೋದು, ಅವ್ರ ಮೇಲೆ ಬಂದರು ಅನ್ನೋದೆಲ್ಲ ಇರ್ಬೋದು. ಅದೆಲ್ಲ ಏನು ಬೇಡ. ಏನು ಇರೋದು ಮೂರು ದಿನ, ಇರೋಷ್ಟು ದಿನ ಎಲ್ಲರೂ ಕೂಡ ಚೆನ್ನಾಗಿರೋಣ. ನಮಗೆ ದೇವ್ರು ಏನು ಕೊಡಬೇಕು ಅಂತ ಅಂದಿರ್ತ ಅಂದ್ಕೊಂಡಿರ್ತಾನೋ ಅದನ್ನು ನಮಗೆ ಕೊಟ್ಟೇ ಕೊಡ್ತಾರೆ. ನಮಗೆ ಸಿಗಲ್ಲ ಅನ್ನೋದು ನಾವು ಎಷ್ಟೇ ಬಡ್ದಾಡಿದ್ರು ಒಡೆದಾಡಿದ್ರು ಅದು ಸಿಗೋದಿಲ್ಲ. ಇದು ನನ್ನ ನಂಬಿಕೆ. ಸೊ ಪೂಜೆ ಎಲ್ಲ ಹಾಗೆ ಟಿಫನ್ ಎಲ್ಲ ಮಾಡಿದ ನಂತರ ಸ್ವಲ್ಪ ಬಟ್ಟೆ ಕೂಡ ವಾಶ್ಗೆ ಹಾಕಿದ್ದೆ, ಅದನ್ನು ಕೂಡ ಒಣಗಾಕಿ ಮೇಲ್ಗಡೆ ಪಕ್ಷಿಗಳಿಗೆ ಈ ಸಮ್ಮರಲ್ಲಿ ಅವಕ್ಕೆ ನೀರು ಬೇಕಲ್ವ, ಸೊ ಅದಕ್ಕೋಸ್ಕರ ಮೇಲ್ಗಡೆ ಬೆಳಗ್ಗೆ ನನ್ನ ಹಸ್ಬೆಂಡ್ ಇಟ್ಟು ಹೋಗಿರ್ತಾರೆ. ನಾನು ಈ ರೀತಿ ಬಟ್ಟೆ ಒಣಗಾಕಕ್ಕೆ ಬಂದಾಗ ಖಾಲಿ ಆಗಿದ್ದರೆ ಮತ್ತೆ ತುಂಬಿಸಿಡ್ತೀನಿ, ಅಥವಾ ಮತ್ತೆ ಬಟ್ಟೆ ಎತ್ಕೊಳ್ಳೋಕೆ ಬಂದಾಗ ಖಾಲಿಯಾಗಿದ್ದರೆ ಮತ್ತೆ ತುಂಬಿಸಿಡೋ ಅಂಥದ್ದನ್ನ ಮಾಡ್ತೀನಿ. ಪ್ರತಿಯೊಬ್ಬರು ಈ ರೀತಿ ಮಾಡಿ ಮೇಲ್ಗಡೆ ಪಕ್ಷಿಗಳಿಗೋಸ್ಕರ ಒಂದು ಸ್ವಲ್ಪ ನೀರನ್ನ ಕೂಡ ಇಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thank you.